ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಯಾಕೆ ಹಂಗ ಆಡ್ತೀರಿ? ಫೋಟೋ ಮುಚ್ಕೊಂಡ್ ಆಡ್ತೀರ, ಒಳ್ಳೆ ಕತೆ ಅಲ್ಲ ನೀವು.
ನಮ್ಮ ತುಮಕೂರಲ್ಲಿ ನಿನ್ನೆ ನಮ್ಮ ಆರ್ ಎಸ್ ಎಸ್ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಈ ಒಂದು ನೇಹ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡುವಾಗ ನಮ್ಮ ಪೊಲೀಸರ ದೌರ್ಜನ್ಯ ಮಾಡಿದ್ದಾರೆ. ಅವ್ರನ್ನ ಬಂಧಿಸಿ ರಾತ್ರಿವರೆಗೂ ಅವ್ರನ್ನ ಬಿಟ್ಟಿಲ್ಲ. ಆಮೇಲೆ ನಾನು ಕೂಡ ನಾ ಮಾಡಿದ್ದೇನೆ. ಅದೇನು ಪ್ರತಿಭಟನೆ ಅದಲ್ಲ, ಪ್ರತಿಭಟನೆ ಹೋರಾಟ ಅಲ್ಲ, ಶ್ರದ್ಧಾಂಜಲಿ ಮಾಡೋಕ್ಕೂ ಕೂಡ ಕಾಂಗ್ರೆಸ್ಸರು ಬಿಡಲ್ಲ ಅಂದರೆ ಇವರು ಪ್ರಜಾಪ್ರಭುತ್ವದ ವಿರೋಧಿಗಳು. ಭಯ ಶುರು ಆಗ್ಬಿಟ್ಟಿದೆ. ಈ ಚುನಾವಣೆ ಸಂದರ್ಭದಲ್ಲಿ ಈ ನೇಹ ಕೊಲೆ ಅವರನ್ನು ನಡುಗ್ಸಾಕ್ಬಿಟ್ಟಿದೆ ಕಾಂಗ್ರೆಸ್ ಅವ್ರನ್ನ. ಕ್ರಮ ತೆಗೆದುಕೊಳಕ್ಕೂ ಕ್ರಮ ತೆಗೆದುಕೊಂಡ್ರೆ ಮುಸ್ಲಿಮಾನರು ವಿರೋಧ ಆತಾರೆ, ಕ್ರಮ ತೆಗೆದುಕೊಂಡಿಲ್ಲ ಅಂದರೆ ಹಿಂದೂಗಳು ವಿರೋಧಿ ಆತಾರೆ. ಇದನ್ನ ಅದು ಒಳ್ಳೆ ಕೆಲಸ ಅಶ್ವಥ್ ನಾರಾಯಣ ಅವ್ರು ಏನು ಹೇಳಿದಾರೋ ಅದನ್ನು. ಯಾಕಂದ್ರೆ ಅಲ್ಲೆಲ್ಲ ಈಗ ಗೂಂಡಾಗಿರಿ, ಧಮ್ಕಿ ಹಾಕೋದು, ಗೂಂಡಾಗಿರಿ, ಕುಕ್ಕರ್ ಹಂಚೋದು, ಧಮ್ಕಿ ಹಾಕೋದು, ಫ್ಲ್ಯಾಟ್ಗಳಿಗೆ ಹೋಗ್ತಾರೆ. ಫ್ಲ್ಯಾಟ್ಗಳಲ್ಲಿ ನೀವೇನ ನಮಗೆ ಓಟ್ ಹಾಕಿಲ್ಲ ಅಂದರೆ ನಿಮಗೆ ನೀರು ಕೊಡಲ್ಲ, ಕರೆಂಟು ಕೊಡಲ್ಲ ಅಂತ ಧಮಕಿ ಹಾಕ್ತಾರೆ. ಇಂಥ ಧಮಕಿ ಹಾಕುವಂಥ ಉಪಮುಖ್ಯಮಂತ್ರಿಯನ್ನ ಚುನಾವಣೆಯಿಂದ ದೂರ ಇಡಬೇಕು ಅಂತೇಳಿ ನಾನು ಕೂಡ ಆಗ್ರಹವನ್ನು ಮಾಡ್ತೀನಿ.
ಕಾಂಗ್ರೆಸ್ನವರು ಸರ್ ಸರ್ ಕಾಂಗ್ರೆಸ್ನವರು ಚೊಂಬು ತೋರಿಸಿದ್ದಾರೆ, ನೀವು ಚಿಪ್ಪು ಚಿಪ್ಪು ತೋರಿಸೋದು ಯಾವಾಗ ಅಂತ?
ನಾಳೆ ನಾ ನಾಳೆ ಕಾಂಗ್ರೆಸ್ ಅವ್ರಿಗೆ ಚಿಪ್ಪೆ ಗತಿ.
ಯಾವ
ಈ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಅವ್ರಿಗೆ ಚಿಪ್ಪೆ ಗತಿ ಅಂತ ನಾಳೆ ನಾವು ಕೂಡ ಅದರ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ರಿ.
ಎಲ್ಲಕ್ಕೂ ಸಭ್ಯತೆ ಎಲ್ಲ ಮೀರ್ತಾ ಇದೆಯಾ ಅನ್ಸತ್ತೆ ಸರ್, ಸಭ್ಯತೆ ಎಲ್ಲ ಮೀರ್ತಾ ಇದೆಯಾ ಅಂತ ಅನ್ಸತ್ತಾ ಇವೆಲ್ಲ ನೋಡಿದ್ರೆ?
ಕೊನೆಗೆ ಚಿಪ್ಪೆ ಗತಿ ಕಾಂಗ್ರೆಸ್ ಅವರೇ ಶುರು ಮಾಡಿದ್ದಲ್ಲ, ಅದೇ ಅವ್ರಿಗೆ ಅವ್ರಿಗೆ ತಿರುಗ್ಬಾಣ ಆಗ್ತತೆ, ಅದೇ ತಿರುಗ್ಬಾಣ.
ಅಲ್ಲ, ಪೇ ಸಿ ಎಂ ಅಂದ್ರು, ಟಿವಿ ಮೇಲೆ ಊತಂದ್ರು.
ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಅಶೋಕ್ ರವರು ಹೇಳಿದಾಗೆ ಈ ಸರ್ಕಾರ ಅರಾಜಕತೆಯ ಆಗರ ಆಗಿದೆ. ನಮ್ಮ ಬಂಡಪ್ಪ ಕಾಶೆಂಪುರವರು ನಮ್ಮ ಜೆ ಡಿ ಎಸ್ನ ನಾಯಕರಿದ್ದಾರೆ, ಮಾತಾಡ್ತಾರೆ. ಒಂದು ಸತ್ಯ, ಯಾವ್ಯಾವುದಕ್ಕೋ ಯಾವ್ಯಾವುದೋ ಲಿಂಕ್ ಮಾಡೋದು ಬೇಡ. ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಆ ಕಾನೂನನ್ನು ಪರಿಪಾಲನೆ ಮಾಡಬೇಕಾಗಿದ್ದು ನಾಗರಿಕ ಸರ್ಕಾರ. ಈ ಸರ್ಕಾರ ಸತ್ತಂತಾಗಿದೆ. ಒಂದು ಸತ್ಯ, ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ ಮಗಳನ್ನ ಪ್ರಿನ್ಸಿಪಾಲ್ರ ಚೇಂಬರ್ ಮುಂದಗಡೆ ನನ್ನನ್ನು ಲವ್ ಮಾಡು ಲವ್ ಮಾಡು ಅಂತ ಹೇಳಿ ಒಂಬತ್ತು ಬಾರಿ ಹಿರಿತಾನೆ ಅಂದರೆ ಇದೆಂಥ ದುರಂತ ಅನ್ನೋದನ್ನು ನೀವುಗಳು ಅರ್ಥ ಮಾಡ್ಕೋಬೇಕು. ಇದಕ್ಕೆಲ್ಲ ಉಪ್ಪು ಖಾರ ಸೇರಿಸೋದು ಬೇಡ. ಒಂದು ಸತ್ಯ ಅವ್ರ ತಂದೆನೇ ಹೇಳ್ತಾರೆ, ಇದು ಎಷ್ಟೊಂದು ಕ್ರೂರವಾದ ಕೆಲಸ ಅಂತ. ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ತಮ್ಮ ಹಿತಿಮಿತಿಯನ್ನು ಕಳ್ಕೊಂಡಿದ್ದಾರೆ, ತಮ್ಮ ದೂರದೃಷ್ಟಿಯ ಚಿಂತನೆಯನ್ನು ಕಳ್ಕೊಂಡಿದ್ದಾರೆ. ಸರ್ಕಾರದಲ್ಲಿ ಅವ್ರು ಕೆಲಸ ಮಾಡೋಕೆ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ರೀತಿಯಾದ ಸರ್ಕಾರಗಳು ಇದ್ದರೆ ಮುಂದಿನ ಪೀಳಿಗೆ ನಮ್ಮನ್ನು ಯಾವ ರೀತಿ ಕಾಣ್ತಾರೆ ಅನ್ನೋದು ಒಂದು. ತಾವು ಹೇಳಿದ್ರಿ ಚುನಾವಣೆಗೋಸ್ಕರ ನೀವು, ನಮ್ಮ ಜೀವನದಲ್ಲಿ ನಮ್ಗೆ ಗೊತ್ತಿಲ್ಲ. ಭಾರತೀಯ ಜನತಾ ಪಕ್ಷ ಎಲ್ಲರ ಸೌಖ್ಯವನ್ನು ಬೆಳೆಸ್ತಕ್ಕಂಥದ್ದು. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಹೇಳಿದಾಗೆ ಈ ಸರ್ಕಾರ ಲವ್ ಜಿಹಾದ್ ಏನು ಕೊಡ್ತಾ ಇದೆ, ಮತ್ತು ಓಲೈಕೆ ಮಾಡ್ತಕ್ಕಂಥ ಒಂದು ಇದೇನು ಮಾಡ್ತಾ ಇದೆ, ಇದು ಒಳ್ಳೇದಲ್ಲ. ಇಂಥ ಸರ್ಕಾರ ಇದ್ದು ಸತ್ತಾಗಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನ್ಯಾಯವಾಗಿ ಯಾರು ಆತ ಮಾಡಿದ್ದಾನೆ ಆತನನ್ನು ತ್ವರಿತವಾಗಿ ಮಾಡಿ ಒಂದು ಎರಡು ಮೂರು ತಿಂಗಳಲ್ಲಿ ಆತನ ಗಲ್ಲಿಗೆ ಏರಿಸಿದ್ರೆ ಅಟ್ಲೀಸ್ಟ್ ಈ ಸರ್ಕಾರದ ಕಾರ್ಯವೈಖರಿಯಲ್ಲಿ ಒಂದು ಸ್ವಲ್ಪ ಆದರೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದೆ ಅಂತ ಗೊತ್ತಾಗ್ತದೆ. ಯಾವುದೇ ಕಾರಣಕ್ಕೆ ನಮ್ಮ ರಾಜ್ಯದ ಹೆಣ್ಣು ಮಕ್ಕಳು, ವಿಶೇಷವಾಗಿ ಹಿಂದೂ ಹೆಣ್ಣು ಮಕ್ಕಳಿಗೆ ಒಂದು ಪರ್ಸೆಂಟ್ ಕೂಡ ಅವರು ಗೌರವ ಕೊಡ್ತಾ ಇಲ್ಲ. ಇದನ್ನು ನಾನು ಖಂಡಿಸ್ತೀನಿ. ನೋಡಿ, ಹೇಳೋದೆಲ್ಲ ಬಾಯಿನಲ್ಲಿ ಆಗಿರ್ತಕ್ಕ ಅಪರಾಧ ಯಾರ್ದು? ತನ್ನ ಪಾರ್ಟಿಯವ್ರದ್ದು, ತನ್ನ ಪಕ್ಷದವರು ಮಾಡಿ ಎಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಮಾಡಿ ತೋರ್ಸು ಅಂತ ಹೇಳು, ಬಾಯಲ್ಲಿ ಹೇಳ್ಬೇಡ ಅಂತ ಹೇಳಿ.
ನಾನು ತಮಗೂ ವಿನಂತಿ ಮಾಡ್ತೀನಿ, ತಮ್ಮ ಮೂಲಕ ಕಾಂಗ್ರೆಸ್ ಅವ್ರಿಗೆ ವಿನಂತಿ ಮಾಡ್ತೀನಿ, ನಿಮ್ಮ ಮನೆಗಳೆಲ್ಲ ಈ ಥರ ಆದರೆ ನೀವೇನು ಮಾಡ್ತಾ ಇದ್ರಿ? ಒಳ್ಳೇದಂತಲ್ಲ. ಇಂಥವ್ರಿಗೆ ಒಂದು ಹೇಳ್ತೀನಿ ಕೇಳಿ, ಏನು ಮಾಡಿದ್ರು ಕಡಿಮೆನೆ. ಆದರೆ ಈ ಸರ್ಕಾರ ಹಿಂದೂಗಳ ಬಗ್ಗೆ, ಹಿಂದೂ ಹೆಣ್ಮಕ್ಳ ಬಗ್ಗೆ ತೋರ್ತಾ ಇರ್ತಕ್ಕಂಥ ಅಗೌರವ ಇದೆಯಲ್ಲ, ಇದಕ್ಕೆ ನಿಜವಾಗ್ಲೂ ನಾನು ಧಿಕ್ಕಾರ ಇರಲಿ, ಧಿಕ್ಕಾರ ಇರಲಿ, ಧಿಕ್ಕಾರ ಇರಲಿ.
ತಾಳಪ್ಪ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.